ಇದು ಯಾವ ಫ್ರೂಟ್ಸ್, ಇದರ ಹೆಸರೆಂತ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ನೋಡಿದವರು ಫ್ರೂಟ್ಸ್ ಇದೆ ಹೆಸರೆಂತ ಅಂತ ಹೇಳಿ. ಇದರದ್ದು ಸಿಪ್ಪೆ ತೆಗೆದು ಸಣ್ಣಗೆ ಕಟ್ ಮಾಡಿ, ಒಳಗಿದ್ದು ಇದು ಬೀಜ ಎಲ್ಲ ತೆಗೆದು ಸಣ್ಣಗೆ ಕಟ್ ಮಾಡಿ ಮಿಕ್ಸಿಗೆ ಹಾಕಿ. ಅರ್ಧ ರುಬ್ಬಿದ ನಂತರ ಎರಡು ಏಲಕ್ಕಿ, ಬೆಲ್ಲ, ಒಂದು ಲೋಟ ಹಾಲು ಹಾಕಿ ರುಬ್ಬಿ. ಯಾವುದೇ ಜ್ಯೂಸ್ ಎಂತ ಮಾಡೋದಾದರೂ ಜಾಸ್ತಿ ಬೆಲ್ಲ ಯೂಸ್ ಮಾಡಿ ಆಯಿತಾ, ಹೆಲ್ತಿಗೂ ಒಳ್ಳೆಯದು. ಶುಗರ್ ಜಾಸ್ತಿ ಹಾಕಬೇಡಿ, ಸಕ್ಕರೆಯನ್ನು ಜಾಸ್ತಿ ಹಾಕಬೇಡಿ, ಬೆಲ್ಲನೇ ಎಲ್ಲದಕ್ಕೂ ಜಾಸ್ತಿಯಾಗಿ ನೀವು ಏನೇ ಯೂಸ್ ಮಾಡೋದಾದರೂ ಬೆಲ್ಲ ಹಾಕಿ ಮಾಡಿ. ಈಗ ನಾನು ಸ್ವಲ್ಪ ಹಾಲು ಹಾಕಿದೆ, ಒಟ್ಟಿಗೆ ಮಿಕ್ಸ್ ಮಾಡಿ ರುಬ್ಬಿದೆ. ನಂತರ ಎಲ್ಲ ಹಾಲು ಹಾಕಿದೆ. ನೋಡಿ, ಜ್ಯೂಸ್ ರೆಡಿ ಆಯಿತು. ಹೆಲ್ದಿಯಾದ, ತುಂಬ ದೇಹಕ್ಕೆ ತಂಪು ಕೊಡುವಂಥ ಜ್ಯೂಸ್ ಇದು. ನನ್ನ ಈ ಜ್ಯೂಸ್ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.